ನಮ್ಮ Practice with Psychic Power YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಟಾಪಿಕ್ ಹಲವು ವರ್ಷಗಳಿಂದ ತಲೆನೋವಿನಿಂದ ಬಳಲುತ್ತಿರುವ ಒಬ್ಬ ವ್ಯಕ್ತಿಗೆ ಯಾವ ರೀತಿ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ನಿಂದ ಅವರ ತಲೆನೋವನ್ನು ವಾಸಿ ಮಾಡಿದೆ ಎಂಬುದು. ಇದೇ ಊರಿನವರಾದ ಹುಸೇನ್ಗೆ ಹಲವು ವರ್ಷಗಳಿಂದ ತಲೆನೋವಿತ್ತು. ಅದಕ್ಕೆ ಅವರು ಸಾಕಷ್ಟು ಊರುಗಳಿಗೆ ಹೋಗಿ, ವೈದ್ಯರ ಬಳಿ ಹೋಗಿ ಸಾಕಷ್ಟು ಹಣ ಖರ್ಚು ಮಾಡಿದರು. ಆದರೂ ಏನೂ ಪ್ರಯೋಜನ ಆಗಿರಲಿಲ್ಲ. ತಲೆನೋವಿಗೆ ಸಂಬಂಧಪಟ್ಟ ಮಾತ್ರೆಗಳನ್ನ ಯಾವಾಗಲೂ ಜೇಬಿನಲ್ಲೇ ಇಟ್ಕೊಂಡು ಓಡಾಡುತ್ತಿದ್ದರು. ಆ ತಲೆನೋವು ಬಂದಾಗ ಆ ಮಾತ್ರೆಯನ್ನು ಬಳಕೆ ಮಾಡ್ತಿದ್ದರು. ಇಷ್ಟು ಅವರ ಕಥೆ. ಯಾರೋ ನನ್ನ ಬಗ್ಗೆ ಹೇಳಿದ್ರಿಂದ ಒಂದಿನ ಅವರು ನನ್ನ ಬಳಿ ಬಂದರು. ಅವರ ಸಮಸ್ಯೆ ಕುರಿತು ಸುದೀರ್ಘವಾಗಿ ನನ್ನ ಚರ್ಚೆ ಮಾಡಿದರು. ಸರಿ, ಒಪ್ಕೊಂಡೆ ನಾನು, ಇದು ವಾಸಿ ಆಗುತ್ತೆ ಅಂತ ಹೇಳಿದೆ. ಸೈಕಿಕ್ ಪವರ್ನ ಕುರಿತು ಹೇಳಿದಾಗ ಅವರು ಒಂದು ಮಾತಂದರು, ಇಲ್ಲ ಸರ್, ನನಗೆ ಇವೆಲ್ಲ ಮಾಡೋಕ್ಕಾಗಲ್ಲ, ಅದೇನು ಮಾಡ್ತೀವಿ ನೀವೇ ವಾಸಿ ಮಾಡಿ ಅಂತ. ಆವಾಗ ನನಗೆ ವಿಸಿಟರ್ಸ್ ತುಂಬ ಕಡಿಮೆ ಇದ್ದಿದ್ದರಿಂದ ಇಂಥ ಕೇಸ್ಗಳು ಬಂದಾಗ ನಾನೇ ಆ ಕೇಸ್ ಟೇಕಪ್ ಮಾಡಿ ಅದು ವಾಸಿ ಮಾಡೋ ಪ್ರಯತ್ನ ಮಾಡ್ತಿದ್ದೆ. ಸರಿ, ಒಪ್ಕೊಂಡೆ. ಒಂದು ದಿನ ನಂತರ ಆ ಮಾರನೇ ದಿನ ಬೆಳಗ್ಗೆ ಆ ವ್ಯಕ್ತಿ ಬಂದ ನನ್ನ ಬಳಿ. ಜೊತೆಯಲ್ಲಿ ಇನ್ನೊಬ್ಬರು ಬಂದಿದ್ದರು, ಅವರ ಸಂಬಂಧಿಕರು. ಈ ವ್ಯಕ್ತಿಯನ್ನು ಕಣ್ಣು ಮುಚ್ಕೊಂಡು ಕೂತ್ಕೊ ಅಂತ ಹೇಳಿದೆ. ಕಣ್ಣು ಮುಚ್ಕೊಂಡ್ರು. ಒಂದು 10 ನಿಮಿಷ ಆದಂತ ಕಣ್ಣು ಬಿಡಿ ಅಂತ ಹೇಳಿದೆ. ಬಿಟ್ಟರು. ಈಗ ತಲೆನೋವು ಹೇಗಿದೆ ನೋಡಿಕೊಳ್ಳಿ ಅಂತ ಹೇಳಿದೆ. ಸರ್, ಸುಮಾರು 90 ಭಾಗ ತಲೆನೋವು ಈಗ ನನಗಿಲ್ಲ ಅಂತ ಹೇಳಿದರು.
ಸರಿ, ಹೀಗೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿಗೆ ಬಂದು ಹೋಗಿ ಒಂದು ವಾರದಲ್ಲಿ ನಿಮಗೆ ತಲೆನೋವು ಕಡಿಮೆ ಆಗೋ ಅವಕಾಶ ಇದೆ ಅಂತ ಹೇಳಿದೆ. ಅವರು ಹಾಗೆ ಮಾಡ್ತಿದ್ದರು. ಸುಮಾರು ಒಂದು ವಾರ ಕಾಲ ನಿರಂತರ ದಿನಕ್ಕೆ 3 ಬಾರಿ ನನ್ನ ಬಳಿ ಬರ್ತಿದ್ದರು. ನಾನು ಆ ವಿಶ್ವಚೇತನ ಶಕ್ತಿಯ ಪ್ರಯೋಗಗಳನ್ನು ಅವರ ಮೇಲೆ ಮಾಡ್ತಿದ್ದೆ. ಬರುಬರ್ತಾ ಬರುಬರ್ತಾ ಅದು ವಾಸಿಯಾಗಿ ಈಗ ಸಂಪೂರ್ಣವಾಗಿ ಅವರಿಗೆ ತಲೆನೋವು ಇಲ್ಲ. ಅವರಿಗೆ ಒಂದು ಆಶ್ಚರ್ಯ ಆಯಿತು. ಯಾವುದೇ ಮಾತ್ರೆ ಕೊಟ್ಟಿಲ್ಲ, ದೇಹಕ್ಕೆ ಯಾವುದೇ ರೀತಿಯ ಮಸಾಜ್ ಥರ ಏನೂ ಮಾಡಿಲ್ಲ, ಯಾವುದೇ ರೀತಿಯ ಮಾನಸಿಕ ಅಥವಾ ದೈಹಿಕ ಎಕ್ಸಸೈಸಸ್ ನಾನು ಹೇಳಿಲ್ಲ, ಯಾವುದೇ ರೀತಿಯ ಮೆಡಿಟೇಷನ್ ಕುರಿತು ಹೇಳಿಲ್ಲ, ಇದು ಹೇಗೆ ಸಾಧ್ಯ ಅಂತ ಅವರಿಗೆ ಆಶ್ಚರ್ಯ ಆಯಿತು. ಕೊನೆಯ ದಿನ ಅವರು ಒಂದು ರಿಕ್ವೆಸ್ಟ್ ಮಾಡಿದರು. ಸಾಮಾನ್ಯವಾಗಿ ನಾನು ಆ ಪ್ರಯೋಗ ಮಾಡುವಾಗ ನನ್ನ ರೂಮಲ್ಲಿ ಒಬ್ಬರನ್ನೇ ಕುಂಡಿಸ್ಕೊಂಡು ಅವ್ರ ಜೊತೆಲಿ ಯಾರನ್ನ ಇದ್ದರೆ ಅವ್ರನ್ನ ಹೊರಗಡೆ ಕಳಿಸೋ ಅಭ್ಯಾಸ ನನ್ನದು. ಅವರು ಕೊನೆಯ ದಿನ ಒಂದು ಮಾತು, ಸರ್, ನಮ್ಮ ಈ ಸಂಬಂಧಿಕರು ಇಲ್ಲೇ ಕೂತ್ಕೊಂಡ್ರೆ ನಿಮಗೇನ ಅಭ್ಯಂತರವೇ ಅಂತ ಹೇಳಿದರು. ಇಲ್ಲ, ನನಗೆ ಅಭ್ಯಂತರ, ಕೂತ್ಕೊಳ್ಳೋಕೆ ಹೇಳಿ ಅಂತ. ಆ ಕೊನೆ ದಿನ ಆ ರೂಮ್ನಲ್ಲಿ ಹುಸೇನ್ ಜೊತೆಯಲ್ಲಿ ಅವರ ಸಂಬಂಧಿಕರು ಕುಂತಿದ್ದರು. ನಾನು ಹುಸೇನ್ ಕಣ್ಣು ಮುಚ್ಕೊಂಡ. ನನಗೆ ಅರ್ಥ ಆಯಿತು, ನಾನೇನು ಮಾಡ್ತಾನೆ ನೋಡಬೇಕು ಅಂತ ಅವ್ರ ಕುತೂಹಲ ಇತ್ತು ಅವರಲ್ಲಿ, ಅಷ್ಟೇ, ಬೇರೆ ಏನೇನು ಕಾರಣ ಇಲ್ಲ. ನಾನು ಮಾಮೂಲಾಗಿ ಕುಂತಿದ್ದೆ. ನಾನೇನು ಮಾಡಿದಂತ ಅವ್ರಿಗೆ ಅರ್ಥನೇ ಆಗಲಿಲ್ಲ. ಅವ್ರಿಗೆ ಅರ್ಥ ಆಯ್ತು ಇಷ್ಟು ತಲೆನೋವು ವಾಸಿ ಆಯಿತು ಅಂತ. ಇಲ್ಲ, ಯಾಕೆ ಹೇಳ್ತಾ ಇದ್ದೆ ಅಂದರೆ, ನಾವು ಭೌತಿಕವಾಗಿ ಇರೋದು ಮಾಡೋದು ಬೇಕಾಗಿಲ್ಲ. ಮನಸ್ಸನ್ನು ನಮ್ಮ ಹತೋಟಿಗೆ ನಾವು ತಂದುಕೊಂಡರೆ, ಮಾನಸಿಕ ಶಕ್ತಿಯನ್ನು ನಾವು ಹೆಚ್ಚು ಮಾಡಿಕೊಂಡರೆ, ಇನ್ನೊಬ್ಬರಿಗೆ ಗೊತ್ತಾಗದ ರೀತಿಯಲ್ಲಿ ನಾವು ಮನಸ್ಸಿಂದಾನೇ ಏನು ಬೇಕಾದರೂ ಸಾಧನೆ ಮಾಡುವಂತಹ ವಿಚಾರ ಇದು. ಅಂದರೆ ನಾವು ಮನಸ್ಸಲ್ಲಿ ಯಾವ ರೀತಿ ಕಲ್ಪಿಸ್ಕೊಳ್ತೀವೋ ಆ ರೀತಿ ಕೆಲಸ ಆಗೋ ಮಟ್ಟಕ್ಕೆ ನಮ್ಮ ಮನಸ್ಸಿನ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕು. ಆಗ ಮಾತ್ರ ಅದು ಸಾಧ್ಯ ಆಗ್ತದೆ. ಎಲ್ಲರಿಗೂ ಅದಾಗೋದಿಲ್ಲ, ಮೊದಲು ಸಾಧನೆ ಮಾಡಬೇಕು. ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಇಷ್ಟವುಳ್ಳವರು ಹಾಗೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ಈ ವಿದ್ಯೆಯನ್ನು ಕಲಿಯಬಹುದು ಹಾಗೂ ಇನ್ನೊಬ್ಬರಿಗೆ ಕಲಿಸಬಹುದು. ನನ್ನ ಮೊಬೈಲ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸದಾ ನಿಮಗೆ ಆಹ್ವಾನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.